Missing Missing ನಮ್ಮ Simple Star Rakshit Shetty ಎಲ್ಲಿ ಹೋದ್ರು? ಸೈಲೆಂಟ್ ಆಗ್ಬಿಟ್ರಲ್ಲ ಅಂತ ಎಲ್ಲರೂ ಕೇಳೋ ಪ್ರಶ್ನೆಗೆ ಈಗ ಒಂದು ಭರ್ಜರಿ ಉತ್ತರ ಸಿಕ್ಕಿದೆ. ಲೇಟ್ ಆದ್ರೂ ಲೇಟೆಸ್ಟ್ ಎಂಟ್ರಿ ಇದು ರಕ್ಷಿತ್ ಸ್ಟೈಲ್ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗಿದೆ. ರಕ್ಷಿತ್ ಸುಮ್ಮನೆ ಕೂತಿರಲ್ಲ, ಬರೇ ಒಂದು ಎರಡಲ್ಲ, ಬರೋಬ್ಬರಿ 5 ಸಿನಿಮಾಗಳ ಸ್ಕ್ರಿಪ್ಟ್ ರೆಡಿ ಮಾಡಿಕೊಂಡು ಬೌನ್ಸ್ ಬ್ಯಾಕ್ ಆಗ್ತಿದ್ದಾರೆ. ಹೌದು, ಇದು 100ಕ್ಕೆ 100 ಸತ್ಯ. Sapta Sagaradaache Ello ಸಿನಿಮಾದ ಮನು ಪಾತ್ರದಲ್ಲಿ ಕಣ್ಣೀರು ಹಾಕಿಸಿ ಪ್ರೇಕ್ಷಕರನ್ನ ಭಾವುಕ ಲೋಕಕ್ಕೆ ಕರ್ಕೊಂಡು ಹೋದ ಮೇಲೆ Rakshit Shetty ಒಂಥರ ಸೈಲೆಂಟ್ ಆಗ್ಬಿಟ್ರು. ಎಲ್ಲಿ ಹೋದ್ರು ಶೆಟ್ರು? ಸೋಷಿಯಲ್ ಮೀಡಿಯಾದಲ್ಲೂ ಯಾವುದೇ ಅಪ್ಡೇಟ್ ಇಲ್ಲ, ಹೊರಗಡೆ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ಏನಾಯ್ತು ಅಂತ ಕೋಟ್ಯಾಂತರ ಅಭಿಮಾನಿಗಳು ತಲೆ ಕೆಡಿಸ್ಕೊಂಡ್ರು. ಆದರೆ Rakshit Shetty ಅವರ ಕೆಲಸದ ಸ್ಟೈಲ್ ಗೊತ್ತಿರೋರಿಗೆ ಒಂದು ವಿಚಾರ ಪಕ್ಕಾ ಗೊತ್ತಿರುತ್ತೆ. ಈ ಮನುಷ್ಯ ಸೈಲೆಂಟ್ ಆಗಿದ್ದಾರೆ ಅಂದ್ರೆ ಒಳಗಡೆ ಯಾವುದೋ ಒಂದು ದೊಡ್ಡ ತಯಾರಿ ನಡೀತಿದೆ ಅಂತ ಅರ್ಥ. ಹೌದು, Rakshit Shetty ಸುಮ್ಮನೆ ಕೂತಿರಲ್ಲ. ಯಾವುದನ್ನು ಉಸಿರುಗಟ್ಟಿ ಮಾಡಿ ಮುಗಿಸಬೇಕು, ಹಿಂದಿನ ಸಿನಿಮಾದ ಗೆಲುವಿನ ಮೇಲೆ ಮುಂದಿನ ಸಿನಿಮಾ ಕಟ್ಟಬೇಕು ಅನ್ನೋ ಉದ್ದೇಶ ನನಗಿಲ್ಲ ಅಂತ ಅವರೇ ಈ ಹಿಂದೆ ಹೇಳಿದ್ರು. ಅವರು ಯಾವತ್ತೂ ಕಾಂಪಿಟಿಷನ್ಗೋಸ್ಕರ ಆತುರದಲ್ಲಿ ಸಿನಿಮಾ ಮಾಡುವವರಲ್ಲ. ತಮ್ಮದೇ ಲೋಕದಲ್ಲಿ ಏಕಾಂತದಲ್ಲಿ ಕೂತು ಬರೀ ಒಂದೆರಡಲ್ಲ, ಬರೋಬ್ಬರಿ 5 ಅದ್ಭುತ ಸಿನಿಮಾಗಳ ಸ್ಕ್ರಿಪ್ಟನ್ನು ಫೈನಲ್ ಮಾಡಿಕೊಂಡು ಭರ್ಜರಿಯಾಗಿ ಬೌನ್ಸ್ ಬ್ಯಾಕ್ ಆಗ್ತಿದ್ದಾರೆ. ಅದರಲ್ಲಿ ಅತಿ ದೊಡ್ಡ ವಿಚಾರ ಏನಂದ್ರೆ, ಈ 5 ಸಿನಿಮಾಗಳನ್ನ ರಕ್ಷಿತ್ ಅವರೇ ನಿರ್ದೇಶನ ಮಾಡಲಿದ್ದಾರೆ. ಅಷ್ಟೇ ಅಲ್ಲ, ಇದರಲ್ಲಿ 4 ಸಿನಿಮಾಗಳನ್ನ ಸ್ವತಃ ತಾವೇ ನಿರ್ಮಾಣ ಮಾಡೋಕ್ಕೂ ಸ್ಕೆಚ್ ಹಾಕಿದ್ದಾರೆ. ಇಲ್ಲೇ ಬರೋದು ಅಸಲಿ ಟ್ವಿಸ್ಟ್. Rakshit Shetty ಅವರ ಈ ಬಹುನಿರೀಕ್ಷಿತ ದೊಡ್ಡ ಪ್ರಾಜೆಕ್ಟ್ಗಳಾದ ರಿಚರ್ಡ್ ಆಂಟನಿ ಮತ್ತು ಪುಣ್ಯಕೋಟಿ ಸಿನಿಮಾಗಳನ್ನ ಟಾಲಿವುಡ್, Sandalwoodನಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಬಂಡವಾಳ ಹಾಕ್ತಿರೋ KVN production ಸಂಸ್ಥೆ ನಿರ್ಮಾಣ ಮಾಡ್ತಾರೆ ಅಂತ ಈ ಹಿಂದೆ ಅಧಿಕೃತವಾಗಿ ಅನೌನ್ಸ್ ಆಗಿತ್ತು. ನಿಮಗೂ ನೆನಪಿರಬಹುದು. ದೊಡ್ಡ ಮಟ್ಟದಲ್ಲಿ ಟೀಸರ್ ಕೂಡ ರಿಲೀಸ್ ಆಗಿತ್ತು. ಆದರೆ ಈಗ ಗಾಂಧಿನಗರದಿಂದ ಬರ್ತಿರೋ ಪಕ್ಕಾ ಮಾಹಿತಿ ಏನಪ್ಪಾ ಅಂದ್ರೆ, Rakshit Shetty ಮತ್ತು KVN ನಡುವೆ ಈ ಪ್ರಾಜೆಕ್ಟ್ಗಳ ವಿಚಾರದಲ್ಲಿ ಮಾತುಕತೆ ನಿಂತಿದೆ. ಇದಕ್ಕೆ ಮುಖ್ಯ ಕಾರಣ ಕ್ರಿಯೇಟಿವ್ ಡಿಫರೆನ್ಸಸ್ ಮತ್ತು ಬಜೆಟ್ ಲೆಕ್ಕಾಚಾರಗಳು. KVN ಸಂಸ್ಥೆ ದೊಡ್ಡ ಪ್ರೊಡಕ್ಷನ್ ಹೌಸ್ ಆಗಿರೋದ್ರಿಂದ ಅವರದೇ ಆದ ಕೆಲವು ಕಮರ್ಷಿಯಲ್ ಲೆಕ್ಕಾಚಾರಗಳು, ಬಜೆಟ್ ಮಿತಿಗಳು ಇರುತ್ತವೆ. ಆದರೆ Rakshit Shetty ಅವರ ಮಿಷನ್ ಹೇಗಿರುತ್ತೆ ಅಂದ್ರೆ, ಕತೆ ಏನು ಡಿಮ್ಯಾಂಡ್ ಮಾಡುತ್ತೋ ಅದನ್ನ 100ಕ್ಕೆ 100% ತೆರೆ ಮೇಲೆ ತರಲೇಬೇಕು ಅನ್ನೋ ಹಠ. ಅಲ್ಲಿ ಕಮರ್ಷಿಯಲ್ ಬೌಂಡ್ರಿಗಳನ್ನು ಹಾಕಿಕೊಂಡು ಕಾಂಪ್ರಮೈಸ್ ಆಗೋಕೆ ಅವರು ಸುತಾರಾಮ್ ಒಪ್ಪೋದಿಲ್ಲ. ತಮಗೆ ಬೇಕಾದ ಹಾಗೆ ಯಾವುದೇ ಫೈನಾನ್ಷಿಯಲ್ ಅಥವಾ ಕ್ರಿಯೇಟಿವ್ ಒತ್ತಡಗಳಿಲ್ಲದೆ ಕ್ವಾಲಿಟಿ ವಿಚಾರದಲ್ಲಿ ಕಿಂಚಿತ್ತೂ ರಾಜಿಯಾಗದೆ ಸಿನಿಮಾವನ್ನ ತೆರೆಗೆ ತರಬೇಕು ಅನ್ನೋ ಏಕೈಕ ಉದ್ದೇಶದಿಂದ ರಕ್ಷಿತ್ ಒಂದು ದಿಟ್ಟ ನಿರ್ಧಾರಕ್ಕೆ ಬಂದಿದ್ದಾರೆ. ಅದೇನಂದ್ರೆ, ಈ ಬೃಹತ್ ಪ್ರಾಜೆಕ್ಟ್ಗಳನ್ನ ತಮ್ಮದೇ ಆದ Paramvah Studios ಮೂಲಕವೇ ನಿರ್ಮಾಣ ಮಾಡೋದು. ಒಬ್ಬ ನಿರ್ದೇಶಕನಾಗಿ, ಕತೆಗಾರನಾಗಿ ತನ್ನ ಕನಸಿಗೆ ತಾನೇ ನೀರೆರೆದು ಪೋಷಿಸುವ ರಿಸ್ಕ್ ಆದರೂ ಪರವಾಗಿಲ್ಲ, ಛಲ ಬಿಡಲ್ಲ ಅನ್ನೋ ರಕ್ಷಿತ್ ಅವರ ಈ ಗಟ್ಸ್ ನಿಜಕ್ಕೂ ಮೆಚ್ಚುವಂಥದ್ದು. ಸ್ವತಃ ತಾವೇ ನಿರ್ಮಾಣಕ್ಕಿಳಿದಿರುವುದರಿಂದ ಈಗ ರಕ್ಷಿತ್ ಅವರಿಗೆ ಸಂಪೂರ್ಣ ಸ್ವಾತಂತ್ರ್ಯ ಸಿಕ್ಕಿದೆ. ಆ ಸ್ವಾತಂತ್ರ್ಯವೇ ಈಗ 5 ಸ್ಕ್ರಿಪ್ಟ್ಗಳಾಗಿ ರೂಪಾಂತರಗೊಂಡಿದೆ. ಮೊದಲನೆಯದು ಇಡೀ ಸೌತ್ ಇಂಡಿಯಾ ಕಾಯ್ತಿರೋ ಸಿನಿಮಾ ರಿಚರ್ಡ್ ಆಂಟನಿ. 2013ರಲ್ಲಿ ಬಂದ ಉಳಿದವರು ಕಂಡಂತೆ ಸಿನಿಮಾದಲ್ಲಿ ರಕ್ಷಿತ್ ಸೃಷ್ಟಿಸಿದ ಆ ರಿಚ್ಚಿ ಪಾತ್ರ ಇವತ್ತಿಗೂ ಒಂದು ಕಲ್ಟ್ ಐಕಾನ್. ಕೈಯಲ್ಲೊಂದು ಸಿಗರೇಟು, ಆ ಕರಾವಳಿಯ ಆಡುಭಾಷೆ, ಹೇಗಿದ್ದೀರಾ ಅಂತ ಕೇಳ್ತಾ ಎದುರಾಳಿಗಳಿಗೆ ನಡುಕ ಹುಟ್ಟಿಸುವ ಖದರ್, ಇದೆಲ್ಲ ಸೇರಿ ಒಂದು ಹೊಸ ಟ್ರೆಂಡ್ ಹುಟ್ಟುಹಾಕಿತ್ತು. ಈಗ ಅದೇ ರಿಚ್ಚಿಯ ಕತೆ ಮುಂದುವರಿಯುತ್ತಿದೆ. ಕರಾವಳಿ ಭಾಗದ ಈ ಹಸಿಬಿಸಿ ಕ್ರೈಮ್, ಭೂಗತ ಲೋಕದ ಕರಾಳತೆ, ರಕ್ತಸಿಕ್ತ ಇತಿಹಾಸ ಹಾಗೂ ಅಲ್ಲಿನ ಸ್ಥಳೀಯ ಸೊಗಡನ್ನ ಅದ್ಭುತವಾಗಿ ತೆರೆ ಮೇಲೆ ತರುವಲ್ಲಿ ರಕ್ಷಿತ್ ಎಕ್ಸ್ಪರ್ಟ್. ರಿಚರ್ಡ್ ಆಂಟನಿ ಚಿತ್ರದಲ್ಲಿ ಕರಾವಳಿಯ ಅಂಡರ್ವರ್ಲ್ಡ್ ಕಥೆಯನ್ನ ಮತ್ತಷ್ಟು ಡಾರ್ಕ್ ಆಗಿ, ಮತ್ತಷ್ಟು ಇಂಟೆನ್ಸ್ ಆಗಿ, ಅತ್ಯಂತ ರೋಚಕವಾಗಿ ಕಟ್ಟಿಕೊಡುವ ಪ್ಲಾನ್ ರಕ್ಷಿತ್ ಅವರದು. ವರದಿಗಳ ಪ್ರಕಾರ ಈ ಸಿನಿಮಾದ ಸ್ಕ್ರಿಪ್ಟ್ ಕೆಲಸ ಕಂಪ್ಲೀಟ್ ಆಗಿ ಲಾಕ್ ಆಗಿದೆ. ಇದೇ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಪ್ರೀ ಪ್ರೊಡಕ್ಷನ್ ಕೆಲಸಗಳು ಭರ್ಜರಿಯಾಗಿ ಶುರುವಾಗಲಿದ್ದು, ಶೂಟಿಂಗ್ ಕೂಡ ಅತಿ ಶೀಘ್ರದಲ್ಲೇ ಪ್ರಾರಂಭವಾಗಲಿದೆ. ಈ ಸಿನಿಮಾದ ರಿಲೀಸ್ ಡೇಟ್ ಕೂಡ ಪಕ್ಕಾ ಆಗಿದೆ. 2027ರ ಡಿಸೆಂಬರ್ ಹೊತ್ತಿಗೆ ರಿಚರ್ಡ್ ಆಂಟನಿ ಪ್ರಪಂಚದಾದ್ಯಂತ ಅಬ್ಬರಿಸಲಿದ್ದಾನೆ. ಚಿತ್ರದಲ್ಲಿ ಬರೋಬ್ಬರಿ 20 ನಿಮಿಷಗಳ ಕಾಲ ಒಂದು ಭರ್ಜರಿ ಇಂಟರ್ನ್ಯಾಷನಲ್ ಲೆವೆಲ್ನ ದೃಶ್ಯಾವಳಿಗಳು ಇರಲಿದೆ ಅಂತೆ. ಅದಕ್ಕಾಗಿ ಅಮೆರಿಕ ಮತ್ತು ದುಬೈನಲ್ಲಿ ಲೊಕೇಶನ್ ಹಂಟಿಂಗ್ ಕೂಡ ಮುಗಿದಿದೆ. ಕರಾವಳಿಯ ಕ್ರೈಮ್ ಕತೆಗೂ ಇಂಟರ್ನ್ಯಾಷನಲ್ ಮಾಫಿಯಾಗೂ ಲಿಂಕ್ ಇದೆಯಾ? ರಿಚ್ಚಿ ದುಬೈಗೆ ಹೋದ್ರಾ? ಈ ಎಲ್ಲಾ ಪ್ರಶ್ನೆಗಳಿಗೆ 2027ರ ಡಿಸೆಂಬರ್ನಲ್ಲಿ ಉತ್ತರ ಸಿಗಲಿದೆ. ಇನ್ನು ರಿಚರ್ಡ್ ಆಂಟನಿ ಮುಗಿದ ತಕ್ಷಣ ರಕ್ಷಿತ್ ಸುಮ್ಮನೆ ಕೂರ್ತಾರ? ಚಾನ್ಸೇ ಇಲ್ಲ. ಅವರ ಪೂರ್ಣ ಗಮನ ತಕ್ಷಣವೇ ಶಿಫ್ಟ್ ಆಗೋದು ಅವರ ಜೀವನದ ಅತಿ ಮಹತ್ವಾಕಾಂಕ್ಷೆಯ ಕನಸಿನ ಕೂಸು ಪುಣ್ಯಕೋಟಿ ಕಡೆಗೆ. ಇದು ಎಷ್ಟೊಂದು ವಿಸ್ತಾರವಾದ ಬೃಹತ್ ಕತೆ ಅಂದ್ರೆ ಇದನ್ನ ಒಂದೇ ಭಾಗದಲ್ಲಿ ಹೇಳಿ ಮುಗಿಸೋಕೆ ಖಂಡಿತ ಸಾಧ್ಯವಿಲ್ಲ. ಅದಕ್ಕೆ ಪುಣ್ಯಕೋಟಿ 1 ಮತ್ತು ಪುಣ್ಯಕೋಟಿ 2 ಅಂತ ಎರಡು ಭಾಗಗಳಲ್ಲಿ ಈ ಸಿನಿಮಾ ಬರಲಿದೆ ಅಂತೆ. ಈ ಪುಣ್ಯಕೋಟಿಗೂ ಕರಾವಳಿಯ ಇತಿಹಾಸಕ್ಕೂ ಬಹಳ ದೊಡ್ಡ ನಂಟಿದೆ. ಪರಶುರಾಮ ತನ್ನ ಕೊಡಲಿಯನ್ನು ಎಸೆದು ಸಮುದ್ರವನ್ನ ಹಿಂದಕ್ಕೆ ಸರಿಸಿ ಕರಾವಳಿಯನ್ನ ಸೃಷ್ಟಿಸಿದ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರೋ ಪೌರಾಣಿಕ ಹಿನ್ನೆಲೆ. ಇದೇ ಪರಶುರಾಮ ಹಾಗೂ ಆತನ ಕೊಡಲಿ ರಿಚರ್ಡ್ ಆಂಟನಿ ಮತ್ತು ಪುಣ್ಯಕೋಟಿ ಸಿನಿಮಾಗಳಿಗೆ ಪ್ರಮುಖ ಕೊಂಡಿ ಎನ್ನಲಾಗ್ತಿದೆ. ರಕ್ಷಿತ್ ಅವರೇ ಹೇಳುವಂತೆ, ನಾನು ಕಳೆದ 4 ವರ್ಷಗಳಿಂದ ಈ ಕತೆಗಳ ಜೊತೆಗೆ ತಪಸ್ಸು ಮಾಡ್ತಿದ್ದೀನಿ. ಇನ್ನು ಮುಂದಿನ 4 ವರ್ಷ ಈ ಕತೆಗಳ ಜೊತೆಗೆ ಬದುಕಬೇಕು. ಪುಣ್ಯಕೋಟಿ ಅನ್ನೋದು ಬರೀ ಸಿನಿಮಾ ಅಲ್ಲ, ಅದೊಂದು ವಿಜುವಲ್ ವಂಡರ್ ಆಗಲಿದೆ. ಈ ಸಿನಿಮಾಗೆ ಅತ್ಯಂತ ಹೈ ಎಂಡ್ VFX ಮತ್ತು ಗ್ರಾಫಿಕ್ ಕೆಲಸದ ಅಗತ್ಯವಿದೆ. ಹಾಲಿವುಡ್ ಮಟ್ಟದ ಮೇಕಿಂಗ್ ಬೇಕಿರುವುದರಿಂದ ರಿಚರ್ಡ್ ಆಂಟನಿ ಸಿನಿಮಾದ ಶೂಟಿಂಗ್ ನಡೆಯುತ್ತಿರುವಾಗಲೇ ಪ್ಯಾರಲಲ್ ಆಗಿ ಪುಣ್ಯಕೋಟಿಯ VFX ಕೆಲಸಗಳನ್ನು ಕೂಡ ಶುರು ಮಾಡಲು ರಕ್ಷಿತ್ ಪಕ್ಕಾ ಪ್ಲಾನ್ ಮಾಡಿಕೊಂಡಿದ್ದಾರೆ. ಇವೆಲ್ಲದರ ಜೊತೆಗೆ ಮಿಡ್ವೇ ಟು ಮೋಕ್ಷ ಅನ್ನೋ ಮತ್ತೊಂದು ಅದ್ಭುತ ಪ್ರಾಜೆಕ್ಟ್ನ ಮೊದಲ ಡ್ರಾಫ್ಟ್ ಕೂಡ ರೆಡಿಯಾಗಿದೆ ಅಂತೆ. ಅಂದ್ರೆ ಆ 5 ಸ್ಕ್ರಿಪ್ಟ್ಗಳ ಲಿಸ್ಟ್ನಲ್ಲಿ ರಿಚರ್ಡ್ ಆಂಟನಿ, ಪುಣ್ಯಕೋಟಿ 1, Punyakoti 2, ಮಿಡ್ವೇ ಟು ಮೋಕ್ಷ ಸೇರಿದಂತೆ ಪ್ರತಿಯೊಂದು ಕೂಡ ಸ್ಯಾಂಡಲ್ವುಡ್ನ ಬಾಕ್ಸ್ ಆಫೀಸ್ ಧೂಳಿಪಟ ಮಾಡೋಕೆ ಕಾಯ್ತಿರೋ ಅಸ್ತ್ರಗಳೇ. ಒಟ್ಟಿನಲ್ಲಿ ನೋಡೋದಾದ್ರೆ Rakshit Shetty ಅವರು ಮುಂದಿನ 5-6 ವರ್ಷಗಳ ಕಾಲ ಬೇರೆ ಯಾವ ಪ್ರಪಂಚಕ್ಕೂ ತಲೆ ಹಾಕಲ್ಲ. ತಮ್ಮ ಪರಮಹಂಸ ಸಾಮ್ರಾಜ್ಯದ ಮೂಲಕ ತಮ್ಮದೇ ಕತೆಗಳ ಮೂಲಕ ಕತೆಗಳನ್ನ ಕನ್ನಡಿಗರನ್ನ ಮಾತ್ರವಲ್ಲ, ಇಡೀ ಭಾರತೀಯ ಚಿತ್ರರಂಗವನ್ನ ತಿರುಗಿ ನೋಡುವಂತೆ ಮಾಡೋಕೆ ಸಜ್ಜಾಗಿದ್ದಾರೆ. ಯಾರು ಏನೇ ಅಂದುಕೊಂಡರೂ, ಎಷ್ಟೇ ಸಮಯ ಹಿಡಿದರೂ ಕ್ವಾಲಿಟಿ ವಿಚಾರದಲ್ಲಿ, ಮೇಕಿಂಗ್ ವಿಚಾರದಲ್ಲಿ ತಾವು ಯಾವತ್ತೂ ಕಾಂಪ್ರಮೈಸ್ ಆಗಲ್ಲ ಅನ್ನೋದನ್ನ KVN ಜೊತೆಗಿನ ಒಪ್ಪಂದದಿಂದ ಹೊರಬರುವ ಮೂಲಕ ರಕ್ಷಿತ್ ಸಾಬೀತು ಮಾಡಿದ್ದಾರೆ. ಆದರೆ Rakshit Shetty ಅವರು ನಟನಾಗಿ, ನಿರ್ದೇಶಕನಾಗಿ ಬ್ರೇಕ್ ತಗೊಂಡಿದ್ದ ಸಮಯದಲ್ಲಿ ಒಬ್ಬ ನಿರ್ಮಾಪಕನಾಗಿ ಕನ್ನಡ ಚಿತ್ರರಂಗಕ್ಕೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನು ಕೊಡುವಲ್ಲಿ ಬ್ಯುಸಿಯಾಗಿದ್ದರು. 2024ರ ಆರಂಭದಲ್ಲೇ ಬ್ಯಾಚುಲರ್ ಪಾರ್ಟಿ ಅನ್ನೋ ಸಿನಿಮಾವನ್ನ ತಂದರು. ಅಭಿಜಿತ್ ಮಹೇಶ್ ನಿರ್ದೇಶನದ ಈ ಸಿನಿಮಾದಲ್ಲಿ ದಿಗಂತ್, ಯೋಗಿ ಮತ್ತು ಅಚ್ಯುತ್ ಕುಮಾರ್ ಅವರನ್ನ ಒಟ್ಟಿಗೆ ಸೇರಿಸಿ ಬ್ಯಾಂಕಾಕ್ ಟ್ರಿಪ್ಪಿಗೆ ಕಳಿಸಿ ಪ್ರೇಕ್ಷಕರನ್ನ ಹೊಟ್ಟೆ ಹುಣ್ಣಾಗುವಷ್ಟು ನಗಿಸಿದ್ದರು. ಅದಾದ ಮೇಲೆ ಸೆಪ್ಟೆಂಬರ್ ತಿಂಗಳಲ್ಲಿ ಪರಮ್ಮ ಬ್ಯಾನರ್ನಿಂದ ಮತ್ತೊಂದು ಚಿತ್ರ ಇಬ್ಬನಿ ತಬ್ಬಿದ ಇಳೆಯಲ್ಲಿ Rakshit Shetty ಅವರ ಗರಡಿಯಲ್ಲೇ ಪಳಗಿದ್ದ ಯುವ ನಿರ್ದೇಶಕ ಇಂದ್ರಜಿತ್ ಬೆಳ್ಳಿಯಪ್ಪ ಅವರ ಕನಸಿಗೆ Rakshit Shetty ನೀರೆರೆದು ಪೋಷಿಸಿದ್ರು. ವಿಹಾನ್, ಅಂಕಿತಾ ಅಮರ್ ಮತ್ತು ಮಯೂರಿ ನಟನೆಯ ಈ ಸಿನಿಮಾವನ್ನ ಒಂದು ಮಟ್ಟಕ್ಕೆ ಕನ್ನಡದ ಪ್ರೇಕ್ಷಕರು ಇಷ್ಟಪಟ್ಟು ನೋಡಿದ್ದಂತೂ ನಿಜ. ಜುಲೈನಲ್ಲಿ ಏಕಂ ಅನ್ನೋ ಡಿಫ್ರೆಂಟ್ ಆದ ವೆಬ್ ಸೀರೀಸ್ ಮೂಲಕ OTT ಪ್ಲಾಟ್ಫಾರ್ಮ್ನಲ್ಲೂ ಪರಮ ತನ್ನ ಛಾಪು ಮೂಡಿಸ್ತು. ಹಾಗೇನೆ ಬರೇ ಕಮರ್ಷಿಯಲ್ ಸಿನಿಮಾಗಳಿಗೆ ಮಾತ್ರವಲ್ಲ, ಕಲಾತ್ಮಕ ಹಾಗೂ ಕಂಟೆಂಟ್ ಆಧಾರಿತ ಸಿನಿಮಾಗಳಿಗೂ ಪರಮ್ವಾ ಸೈ ಅಂತಿದೆ. ಈಗಾಗಲೇ ಸಾಕಷ್ಟು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಗಳಲ್ಲಿ ಪ್ರಶಸ್ತಿ ಬಾಚಿಕೊಂಡಿರೋ BIFFES ನಲ್ಲಿ ಸ್ಪೆಷಲ್ ಜ್ಯೂರಿ ಪ್ರಶಸ್ತಿ ಗೆದ್ದಿರೋ ಸುಮಂತ್ ಭಟ್ ನಿರ್ದೇಶನದ ಮಿಥ್ಯ ಚಿತ್ರಕ್ಕೂ ಪರಂವ ಬೆಂಬಲವಾಗಿ ನಿಂತಿದೆ. Paramvah Studios ನಿಂದ ಹೊರಬರುವ ಪ್ರತಿಯೊಂದು ಚಿತ್ರವೂ ಕನ್ನಡದ ಕೀರ್ತಿ ಪತಾಕೆಯನ್ನ ಮುಗಿಲೆತ್ತರಕ್ಕೆ ಹಾರಿಸುತ್ತಲೇ ಇರಲಿ. ಅವರ 5 ಕನಸಿನ ಕೂಸುಗಳು ಭರ್ಜರಿಯಾಗಿ ಯಶಸ್ಸು ಕಾಣಲಿ ಅಂತ ನಾವೆಲ್ಲ ಮನಸಾರೆ ಹಾರೈಸೋಣ.